ಎಲ್ಲ
ಆ ಬಕೆಟ್ ಮೊರೆಗೈತೆ.
ಹೌದಾ? ಟಾಯ್ಲೆಟ್ ಫಸ್ಟ್ ಒಂದು ಸ್ವಲ್ಪ ಒಂದು ಬಕೆಟ್ ನೀರು ಇರಿ.
ಟಾಯ್ಲೆಟ್
ಹ್ಞೂ.
ಅಲ್ಲ, ಬರ್ಗಿರಲ್ಲ ತಾನೇ?
ಏ, ಏನು ಬರಲ್ಲ, ನೀರು ಹಾಕು, ಜಗ್ಗಲ್ಲಿ ಹಾಕು, ಪರವಾಗಿಲ್ಲ ಹಾಕು.
ತಿಳ್ಕೊ, ಬಕೆಟ್ ಹೇಳ್ಕೊಳ. ಅಲ್ಲ, ಇದ್ರಂಡಲ್ಲೇ ಇರ್ಬೇಕು ಅನ್ಸುತ್ತೆ ಅದು, ನೀವು ಹೇಳ್ರಲ್ಲೇ.
ನೀನು ಬಾಯಿ ಕಡೆ ಒಂದು ಸ್ವಲ್ಪ.
ವಿನಯ್ ಅದಕ್ಕೆ.
ಟಾಯ್ಲೆಟ್ ನೀರು ಕೂಡ ಹಾಕಲ್ವಲ್ರು ಯಾರ ಟಾಯ್ಲೆಟ್? ಈಗ ಯಾರಾದ್ರೂ ಬಂತು ಅಂದ್ರೆ ಅಸಹ್ಯ ಆಗಲ್ವೇನ್ರಪ್ಪ?
ಇಲ್ಲಿ ಬಾರೋ ಪುಟ್ಟ.
ಎಲ್ಲಿ ಒಳಗೆ ಇದ್ನಪ್ಪ ಯಾವು?
ಹಾಂ, ಒಳಗಿದೆ ಸರ್.
ಎಲ್ಲಿ ಒಳಗಡೆ ಎಲ್ಲಿದೆ ಹಾವು?
ಇಲ್ಲಿ ಅಲ್ಲಿ ಫ್ಯಾಕ್ಟ್ರಿ ಒಳಗಡೆ ಬಾತ್ರೂಮ್ ಇದೆಯಲ್ಲ, ಅಲ್ಲಿದೆ ಬನ್ನಿ.
ಹಾಂ, ಪ್ರೋಪ್ಯಾಕ್ ಶೈನಸ್ ಪ್ರೈವೇಟ್ ಲಿಮಿಟೆಡ್.
ಹಾಂ,
ರಮೇಶ್ ಅವರೇನಪ್ಪ ನಿಮ್ಮ ಓನರು?
ಹೌದು ಸರ್, ಅವರೇ ರಮೇಶ್ ಸರ್.
ಹ್ಞೂ ಸರ್.
ಹಾಂ, ದೊಡ್ಡದ ಸಣ್ಣದಪ್ಪ?
ಸಣ್ಣದಿಷ್ಟಿದೆ ಸರ್.
ಹೌದಾ?
ಹಾಂ, ನಾಗರಾವು.
ನಾಗರಾವು.
ಹ್ಞೂ.
ಎಲ್ಲಿ ಟಾಯ್ಲೆಟ್ ಒಳಗೆ ನೀವು ಟಾಯ್ಲೆಟ್ಗೆ ಹೋದಾಗ ಕಣ್ಣು ನೋಡ್ಕೊಂಡ್ರಾ?
ಹಾಂ, ಟಾಯ್ಲೆಟ್ ಅವನು ಕ್ಲೀನ್ ಮಾಡಕ್ಕೆ ಹೋಗಿದ್ನಲ್ಲ, ಆವಾಗ ನೋಡ್ಕೊಂಡ್ರೆ ಅದು.
ಹಾಂ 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 ಹಾಂ. ನೀನು ನೋಡಿದ್ಯೇನಾ?
ನೋಡ, ಹಿಂಗ್ ಹೋಗಿ ಡಸ್ಟ್ಬಿನ್ ಹತ್ರ ಹೋಗಿ ಸೇರ್ಕೊಂತು.
ಹಾಂ ಹಾಂ ಹಾಂ.
ರೂಮ್ ಇದೆ, ಬ್ಯಾಗ್ ಮೇ ಬ್ಯಾಗ್ ಮೇ.
ರೂಮ್
ಹ್ಞೂ. ಜಯ ಆಂಜನೇಯ. ಎಲ್ಲೈತೆ ತಮ್ಮಯ್ಯ? ಅಲ್ಲೇ ಕುತ್ಕೊಂಡಾಯ್ತಾ?
ಬಕೆಟ್
ಹ್ಞೂ. ಎಲ್ಲ
ಆ ಬಕೆಟ್ ಮೊರೆಗೈತೆ.
ಹೌದಾ? ಟಾಯ್ಲೆಟ್ ಫಸ್ಟ್ ಒಂದು ಸ್ವಲ್ಪ ಒಂದು ಬಕೆಟ್ ನೀರು ಇರಿ.
ಟಾಯ್ಲೆಟ್
ಹ್ಞೂ.
ಅಲ್ಲ, ಬರ್ಗಿರಲ್ಲ ತಾನೇ?
ಏ, ಏನು ಬರಲ್ಲ, ನೀರು ಹಾಕು, ಜಗ್ಗಲ್ಲಿ ಹಾಕು, ಪರವಾಗಿಲ್ಲ ಹಾಕು.
ತಿಳ್ಕೊ, ಬಕೆಟ್ ಹೇಳ್ಕೊಳ. ಅಲ್ಲ, ಇದ್ರಂಡಲ್ಲೇ ಇರ್ಬೇಕು ಅನ್ಸುತ್ತೆ ಅದು, ನೀವು ಹೇಳ್ರಲ್ಲೇ.
ನೀನು ಬಾಯಿ ಕಡೆ ಒಂದು ಸ್ವಲ್ಪ.
ವಿನಯ್ ಅದಕ್ಕೆ.
ಟಾಯ್ಲೆಟ್ ನೀರು ಕೂಡ ಹಾಕಲ್ವಲ್ರು ಯಾರ ಟಾಯ್ಲೆಟ್? ಈಗ ಯಾರಾದ್ರೂ ಬಂತು ಅಂದ್ರೆ ಅಸಹ್ಯ ಆಗಲ್ವೇನ್ರಪ್ಪ?
ಬಕೆಟ್ ಹೊರಗೆ ಇಟ್ಕೊಂಡಿದ್ದಾರೆ, ಮತ್ತೆ ಹತ್ತೈತೆ ಬಕೆಟ್ ಹೊರಗೆ ಹಾಕಿ. ಬಕೆಟ್ ಹಾಕ್ಬೋದು.
ಬಕೆಟ್ ಹೆಸರು ಇದಕ್ಕೆ.
ಇಲ್ಲಿ ಬಾರೋ ಪುಟ್ಟ.
ನಾಗರಾವ.
ಹ್ಞೂ, ನಾಗರಾವ್. ದಾರ ಕೊಡು.
ಆಫ್ ಮಾಡೋಣ.
ಹಾಂ.
ಇಲ್ಲಿ ಬಾರೋ ಪುಟ್ಟ.
ನಾಗರಾವ.
ಹ್ಞೂ, ನಾಗರಾವ್. ದಾರ ಕೊಡು.
ಆಫ್ ಮಾಡೋಣ.
ಹಾಂ.